ದಿನಕ್ಕೊಂದು ಸುದ್ದಿ ನಿಮ್ಮ ಮುಂದೆ ತರ್ತಾನೆ ಇರ್ತೀನಿ, ಅದೇನೇ ಈ ಚಾನಲಿನ ಸ್ಪೆಷಾಲಿಟಿ ಇನ್ಫೋ ವಿತ್ swathi. ನಮಸ್ಕಾರ, ಮತ್ತೊಮ್ಮೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಮೊನ್ನೆ ಇನ್ನು budget ಹಾಕಿದ್ರು, budget ಹಾಕಿದ್ದೇ ಹಾಕಿದ್ದು ಎಲ್ಲರಿಗೂ ಒಂದು ರೀತಿ ಬರೆ ಎಳೆದು ಬಿಟ್ಟಿದ್ದಾರೆ. ಜೊತೆಗೆ ನಮ್ಮಂಥ ಮಿಡಲ್ ಕ್ಲಾಸ್ ಅವ್ರಿಗೂ ಸಿಕ್ಕಾಪಟ್ಟೆ ತೊಂದರೆ ಆಗೋಗ್ಬಿಟ್ಟಿದೆ ರೀ. ಇದ್ರ ಬಗ್ಗೆನೇ ಈ ವಿಡಿಯೋದಲ್ಲಿ ಹೇಳ್ತೀನಿ. ಜೊತೆಗೆ ಗೃಹಲಕ್ಷ್ಮಿಯರಿಗೂ ಕೂಡ ಇದರಿಂದ ಬರೆ ಎಳೆಯುವ ಕಾರ್ಯಕ್ರಮಗಳು ಮುಂದುವರಿತಾ ಇದ್ದಾವೆ. ಸರ್ಕಾರದಿಂದ ಒಂದು ಘೋಷಣೆ ಕೂಡ ಬಂದಿದೆ. ಇದ್ರ ಬಗ್ಗೆನೇ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ನಿಮ್ಮ ಅನಿಸಿಕೆನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಈಗ ಮೊನ್ನೆ ಒಂದು ವಿಡಿಯೋ ಮಾಡಿದೆ, ನಿಮಗೆ ಗೋಲ್ಡ್ ರೇಟ್ ಕೂಡ ಜಾಸ್ತಿ ಆಗಿತ್ತು, ಆದರೆ ಈಗ ಕಮ್ಮಿ ಆಗಿದೆ ಅಂತ ಹೇಳಿ. ಇದು ಬಜೆಟಿನ ಪ್ರಭಾವ. ಹೌದು ಮಹಿಳೆಯರೇ, ಚಿನ್ನದ ಬೆಲೆ ಕೂಡ ಇಳಿಕೆ ಆಗಿದೆ. ಆದರೆ ಈಗ ಬರ್ತಾ ಇರುವಂಥ ವಿಚಾರ ಏನು ಅಂತ ಹೇಳಿದ್ರೆ, Gruhalakshmi ಯ ಹನ್ನೊಂದನೇ ಕಂತು ಹನ್ನೆರಡನೇ ಕಂತು ಯಾವಾಗ ಬರುತ್ತೆ ಅಂತ ಕೇಳೋ ಉತ್ತರಗೆ ನಿಮಗೆ ನಾನು ಮೊನ್ನೆನೂ ವಿಡಿಯೋ ಮಾಡಿ ಹಾಕಿದ್ದೆ. ನಾನು ಹೇಳಿದಲ್ಲ, ಆದರೆ ಸಚಿವೆ ಆಗಿರುವಂಥ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರೇನೆ ಒಂದು ಭಾಷಣ ಕೊಟ್ಟರು. ಏನು ಅಂತ ಹೇಳಿದ್ರೆ, ಇನ್ನು ಹತ್ತು ದಿನದಲ್ಲಿ ನಿಮಗೆ Gruhalakshmi ಯೋಜನೆ ಹಣ ಖಂಡಿತ ನಿಮ್ಮ ಖಾತೆಗೆ ಬಂದು ಬೀಳುತ್ತೆ. ಯಾವುದೇ ಕಾರಣಕ್ಕೂ ಈ ಪಂಚ ಗ್ಯಾರಂಟಿಗಳು ನಾವೇನು ಕೊಟ್ಟಿದ್ದೀವಿ ಅದನ್ನು ಕ್ಯಾನ್ಸಲ್ ಕೂಡ ಮಾಡೋದಿಲ್ಲ ಅಂತ ಕೂಡ ಸ್ಪಷ್ಟವಾಗಿ ಹೇಳಿದ್ದಾರೆ. ಆದರೆ ಮೇ ಬಿ ಈ ಈ ಸತಿ budget ಆಗಿರೋದ್ರಿಂದ ಈಗ ಪ್ರಾಬ್ಲಮ್ಗಳು ರೈಸ್ ಆಗುತ್ತೆ. ಯಾಕೆ ಅಂದರೆ ನೀವು ಟ್ಯಾಕ್ಸ್ ಪೇಯರ್ ಆಗಿದ್ದರೆ ಖಂಡಿತ Gruhalakshmi ಯೋಜನೆ ಬರೋದಿಲ್ಲ. ಹೊಸ ಹೊಸ ರೂಲ್ಸ್ ಕೂಡ ಬಂದಿರುವಂಥದ್ದು ಸರ್ಕಾರದಿಂದ. ಆ ಹೊಡೆತ, ಬಜೆಟಿಂದ ಆಗಿರೋ ಹೊಡೆತ ಎಲ್ಲ ಗೃಹಲಕ್ಷ್ಮಿಯರಿಗೂ ಹೊಡೆತ ಬೀಳುವಂಥ ಚಾನ್ಸಸ್ಸು ಸಿಕ್ಕಾಪಟ್ಟೆ ಇರುವಂಥದ್ದು. ಸೊ ಯಾರ್ಯಾರಿಗೆ Gruhalakshmi ಬರೋದಿಲ್ಲ, ಎಷ್ಟು ಟ್ಯಾಕ್ಸ್ನ ಕಟ್ಟಬೇಕು, ಏನು ಕತೆ ಅಂತ ವಿಡಿಯೋದಲ್ಲಿ ತಿಳಿಸ್ತೀನಿ ನೋಡಿ. ಇನ್ನು ಮುಂದೆ ನೀವೇನಾದರೂ ಈ ವರ್ಷದ ಬಜೆಟಲ್ಲಿ ತಿಂಗ್ ವರ್ಷದ ಆದಾಯ ನಿಮಗೆ ಒಂದು ಝೀರೋಯಿಂದ ಮೂರು ಲಕ್ಷ ಇದ್ದರೆ ಬ ಏನು ಕಟ್ಟಂಗಿಲ್ಲ, ಟ್ಯಾಕ್ಸ್ ಫ್ರೀ ನಿಮಗೆ. ಮೂರು ಲಕ್ಷದಿಂದ ಏಳು ಲಕ್ಷ ಸಂಪಾದನೆ ಮಾಡ್ತಿದ್ರೆ ಐದು ಪರ್ಸೆಂಟು ಟ್ಯಾಕ್ಸ್ ಕಟ್ಟಬೇಕು. ಏಳರಿಂದ ಹತ್ತು ಲಕ್ಷ ಸಂಪಾದನೆ ಮಾಡಿದ್ರೆ ಹತ್ತು ಪರ್ಸೆಂಟ್ ಟ್ಯಾಕ್ಸು. ಹತ್ತರಿಂದ ಹನ್ನೆರಡು ಲಕ್ಷ ಸಂಪಾದನೆ ಮಾಡಿದ್ರೆ ಹದಿನೈದು ಪರ್ಸೆಂಟ್ ಟ್ಯಾಕ್ಸು. ಹನ್ನೆರಡರಿಂದ ಹದಿನೈದು ಲಕ್ಷ ಸಂಪಾದನೆ ಮಾಡಿದ್ರೆ ಇಪ್ಪತ್ತು ಪರ್ಸೆಂಟ್ ಟ್ಯಾಕ್ಸು. ಹದಿನೈದು ಲಕ್ಷಕ್ಕಿಂತ ಮೇಲೆ ನೀವೇನಾದ್ರು ಸಂಪಾದನೆ ಮಾಡಿದ್ರೆ ಮೂವತ್ತು ಪರ್ಸೆಂಟ್ ಟ್ಯಾಕ್ಸ್ನ ಸರ್ಕಾರಕ್ಕೆ ಕಟ್ಟಬೇಕಾಗತ್ತೆ. ಇದನ್ನು ಹಿಂಗೆ ಬಿಡ್ತಾ ಇದ್ದರೆ ಮುಂದಿನ ದಿನಗಳಲ್ಲಿ ಅರವತ್ತು ಪರ್ಸೆಂಟ್ ತನಕನೂ ಈ ರೀತಿ ಟ್ಯಾಕ್ಸ್ಗಳನ್ನ ಕಟ್ಟಬೇಕಾಗತ್ತೆ ಸರ್ಕಾರಕ್ಕೆ. ಈ ರೀತಿ ಮಾಡಿದ್ರೆ ಮಿಡಲ್ ಕ್ಲಾಸ್ ಅವ್ರಿಗೆ ಖಂಡಿತ ಹೊಡೆತ ಬೀಳುತ್ತೆ. ಸರಿ ಮೇಡಮ್, ಇವಾಗ ಈ ಬಜೆಟ್ಗೂ Gruhalakshmiಗೂ ಏನು ಸಂಬಂಧ ಅಂತ ನೀವು ಕೇಳ್ಬೋದು. ಈಗ ಟ್ಯಾಕ್ಸು ಹೊಸದಾಗಿ ಅದನ್ನು ಮತ್ತೆ ಇದು ಮಾಡಿರೋದ್ರಿಂದ ಮೂರು ಲಕ್ಷ ಒಳಗೆ ಯಾರೆಲ್ಲ ಬರ್ತಾಯಿದ್ದೀರಾ ಅಂಥವ್ರಿಗೆ ಬಿ ಪಿ ಎಲ್ ಕಾರ್ಡ್ ಇದ್ರೂ ನಮ್ಮ ಕಾಯಕ್ಕೆ ರಾಜ್ಯ ಸರ್ಕಾರದಲ್ಲಿ ಒಂದೂವರೆ ಲಕ್ಷ ಮಾತ್ರ ಇನ್ಕಮ್ ಇರಬೇಕು ವರ್ಷಕ್ಕೆ ಅಂತ ರೂಲ್ಸ್ ಮಾಡಿರೋದು ಬಿ ಪಿ ಎಲ್ ಕಾರ್ಡ್ ಇರೋರಿಗೆ. ಹಾಗಾಗಿ ನೀವೇನಾದರೂ ಮತ್ತೆ ಒಂದೂವರೆ ಲಕ್ಷಕ್ಕಿಂತ ಜಾಸ್ತಿ ಏನಾದರೂ ಬರ್ತಾ ಇದೆ ಅಂತ ಹೇಳಿದ್ರೆ Gruhalakshmi ಯೋಜನೆ ಕ್ಯಾನ್ಸಲ್ ಆಗುತ್ತೆ. ಸೊ ಸರ್ಕಾರದಿಂದ ಅಂದರೆ ಕೇಂದ್ರ ಸರ್ಕಾರದಲ್ಲಿ ಝೀರೋ ಟು ತ್ರೀ ಅಂತ ಹೇಳಿದ್ದಾರೆ, ಆದರೆ ನಮ್ಮ ರಾಜ್ಯದಲ್ಲಿ ಒಂದೂವರೆ ಲಕ್ಷ ವರ್ಷಕ್ಕೆ ಆದಾಯ ಇರಬೇಕು ಅಂತ ಹೇಳ್ತಿರೋದು.
ಸೊ ಇದು ಈ ಬಾರಿಯ ವಿಷಯ. ಹಾಗೆ ಹನ್ನೊಂದು ಹನ್ನೆರಡನೇ ಕಂತಿನ ಹಣ ಏನು ಹತ್ತು ದಿನದಲ್ಲಿ ಜಮಾ ಆಗುತ್ತೆ. ಈ ರೀತಿ ನಾವು ಸರ್ಕಾರಕ್ಕೆ ಟ್ಯಾಕ್ಸ್ ಕಟ್ತಾ ಇದ್ರೆ ಜೀವನ ನಡೆಸೋದು ಹೆಂಗೆ ಗುರು? ನಿಮ್ಗೇನು ಅನ್ನಿಸ್ತು ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನು ಖಂಡಿತವಾಗ್ಲೂ ಮರಿಬೇಡಿ.